ಮಕ್ಕಳಲ್ಲಿ ಕೃಷಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು. ದಾಂಡೇಲಿಯಲ್ಲಿ ಯುವ ನ್ಯಾಯವಾದಿ ಆಫ್ರೀನ್ ಕಿತ್ತೂರು ಕರೆ. ನಾವು ನಮ್ಮ ಮಕ್ಕಳಲ್ಲಿ ಅಕ್ಕಿ ಎಲ್ಲಿಂದ ಬರುತ್ತದೆ ಅಂದರೆ ಅದು ಅಂಗಡಿಯಿಂದ ಬರುತ್ತದೆ ಎಂದು ಹೇಳುತ್ತಾರೆ. ಹಾಗಾಗಿ ಮೊದಲು ನಾವು ನಮ್ಮ ಮಕ್ಕಳಲ್ಲಿ ಕೃಷಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕೆಂದು ದಾಂಡೇಲಿಯ ಯುವ ನ್ಯಾಯವಾದಿ ಆಫ್ರೀನ್ ಕಿತ್ತೂರ್ ಅವರು ಹೇಳಿದರು. ಅವರು ದಾಂಡೇಲಿ ಸಮೀಪದ ಹಸನ್ಮಾಳದಲ್ಲಿ ಶ್ರೀಗಂಧ ಟ್ರಸ್ಟ್ ದಾಂಡೇಲಿ ಮತ್ತು ಕೆನರಾ welfare trust B Ed college Dandeli ಇವರ ಸಂಯುಕ್ತ ಆಶ್ರಯದಡಿ ಬಿಎಡ್ ಪದವಿ ವಿದ್ಯಾರ್ಥಿಗಳಿಗಾಗಿ ಶುಕ್ರವಾರ ಆಯೋಜಿಸಲಾಗಿದ್ದ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ನ್ಯಾಚುರಲಿ ಅಂತಾರೆ, ನೋಡ್ತಾರೆ, ಅದನ್ನೇ ಅಂತಾರೆ, ರೈಟ್? ಸೊ ಅದಾದ್ಮೇಲೆ if you see, I had my friends when I was doing law. ನನ್ನ ಫ್ರೆಂಡ್ಸ್ ಇದ್ರು. ನಾವು ಅವ್ರಿಗೆ ಕೇಳಿದ್ರೆ ನೀವು ಯಾವ ಫ್ಯಾಮ್ಲಿ ಅಂದರೆ, ಡಾಕ್ಟರ್ಸ್ ಫ್ಯಾಮ್ಲಿಯಿಂದ ಇದ್ರೆ, ಇಂಜಿನಿಯರಿಂಗ್ ಫ್ಯಾಮ್ಲಿಯಿಂದ ಇದ್ರೆ ಪ್ರೌಡ್ ಆಗಿ ಹೇಳ್ತಾರೆ, ನಮ್ಮ ತಂದೆ ಇಂಜಿನಿಯರ್, ನಮ್ಮ ತಂದೆ ಡಾಕ್ಟರ್, ನಮ್ಮ ತಂದೆ ಅಡ್ವೊಕೇಟ್. ಬಟ್ ಇದೇ ಮಾತನ್ನ ನಾವೊಂದು ಅಗ್ರಿಕಲ್ಚರಿಸ್ಟ್ ಫ್ಯಾಮಿಲಿ ಇದ್ದೇನೆ ಅಂತ ಯಾರು ಹೇಳ್ತಾರೆ? ಯಾರಾದ್ರೂ ಹೇಳ್ತಾರ? ಇಲ್ಲ. ನಾವು ಇದ್ದೀವಿ, ನಮ್ಮ ತಂದೆ ಇದ್ದಾರೆ, ಹಿಂಗೆ ಹೇಳ್ತಾರೆ. Because ಅವ್ರಿಗೆ ಅದು ಒಂಚೂರು ಇಲ್ಲ, ಅವ್ರು ನಮ್ಗೆ ಹೆಂಗ್ ತಿಳ್ಕೊಬೋದು, ಇಲ್ಲ ನಾವು ಒಂದು ಹಳ್ಳಿಯಿಂದ ಬಂದಿದೀವಿ ಅಂತ ತಿಳ್ಕೊತಾರೆ, ನಮ್ಗೆ ಮೋಸ್ಟ್ಲಿ ಅಷ್ಟು ಮರ್ಯಾದೆ ಕೊಡಲ್ಲ ಅಂತ ತಿಳ್ಕೊತಾರೆ. ಫಸ್ಟ್ ಆಫ್ ಆಲ್ ನಾವು ಇದು ಅರ್ಥ ಮಾಡ್ಕೊಡ್ಬೇಕು ಎಲ್ಲರಿಗೆ that being from an agriculturist family is the proudest thing ever. ಯಾಕೆ? Why it is a proud thing? Because ನೀವು ಅಲ್ಲಿ ಕೆಲಸ ಮಾಡಿ ನಮ್ಗೆ ಊಟ ಕೊಡ್ತಾ ಇದ್ದೀವಿ, ಕರೆಕ್ಟ್? ಇಲ್ಲ ಅಂದ್ರೆ ನಾವು ತಿನ್ಬೋದಾ? ನಾವು ಒಂದು ಎಕ್ಸ್ಪೋರ್ಟ್ ಇನ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಎಲ್ಲ export, rice export, sugar cane export, everything has to be export. And what will be the money increasing value? So ಇಲ್ಲಿ ನಮ್ದು ಅಗ್ರಿಕಲ್ಚರ್ಸ್ ಇಲ್ಲಿ, ಫಾರ್ಮರ್ಸ್ ಇಲ್ಲಿ, ಅವ್ರ ಫೀಲ್ಡ್ನಾಗ ಹೋಗಿ ನಾ ಈ- ಇವಾಗೆ ನೋಡ್ತಾ ಇದ್ದೆ, ಅವ್ರು ಹೆಂಗ್ ರೇನ್ಕೋಟ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅಂದ್ರೆ ಹೊರಗಡೆನೆ ಹೋಗಲ್ಲ, ಇರ್ಲಿ ಬಿಡು, ಇವತ್ತು ಮಕ್ಕೊಂಡ್ ಬಿಡೋನು, ಯಾರು ಹೋಗ್ತಾರೆ ಹೊರಗಡೆ? ಅವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ? ಫಾರ್ ಅಸ್, ರೈಟ್? ನಮ್ಮ ಸಲುವಾಗಿ. ಇದೇ ರೀತಿ ಏನಾಗುತ್ತೆ, ಇದು ಒಂದು ಅರ್ಥ ಮಾಡ್ಕೋಬೇಕು ನಾವು. ಅವರಿಗೂ ಮಾಡ್ ಅವರಿಗೂ ಮಾಡ್ಕೊಂಡು ಕೊಡಬೇಕು, ಅರ್ಥ ಮಾಡಿಸ್ಬೇಕು ಅವ್ರಿಗೆ, ರೈಟ್? ಅದು ಬಿಟ್ಟು ನಾವು ಏನು ಮಾಡ್ತೀವಿ? ಇಲ್ಲ, ಅವ್ರ ಅಗ್ರಿಕಲ್ಚರ್ ಫ್ಯಾಮಿಲಿ, ಬಟ್ ಅವರಿಗೆ ಬೆಲೆ ಕೊಡಬೇಕು. Mostly I had one more thing what came into my mind. ನಾವು ಇದು ಮಾಡ್ತೀವಿ, ನಮ್ಮ ಇನ್ ಅಂಡ್ ಅರೌಂಡ್ ನೋಡಿ. ಈಗ ಮ್ಯಾಮ್ ಅಂದ್ರು, ಸರ್ನು ತಮ್ಮ welcome ಮಾಡ್ತಾ ಇರುವಾಗ ಹೇಳಿದ್ರು, we are in such a beautiful city. ಎಲ್ಲ ಅಕ್ಕಪಕ್ಕ ನೋಡಿದ್ರೆ Trees ಇದಾವೆ, all good sources we have. ಮೊದ್ಲ I think in two thousand four or five, when I was in my tenth, I suppose two thousand five and six, when I was in my tenth, ನಮ್ ಸಮ್ಮರ್ ಕ್ಯಾಂಪ್ ಇರ್ತಿತ್ತು ಇಕೋ ಟೂರಿಸಮ್ ಡಿಪಾರ್ಟ್ಮೆಂಟ್ ಇಂದ. When we had this summer camp, ಅಲ್ಲಿ ಹೋದಾಗ ಮೋಸ್ಟ್ಲಿ ಬಹಳ ಕಮ್ಮಿ ರಿಸಾರ್ಟ್ಸ್ ಇಲ್ಲ ಅಂದ್ರೆ ಹೋಮ್ ಸ್ಟೇ ಇತ್ತು. When I came back from Bangalore after my marriage, I got to know there are four hundred fifty-seven, or might be more, if I'm not wrong, four hundred fifty-seven resorts and homestay in and around Dandeli. ನಮ್ಮ ಕೋರ್ಟಿಗೆ ಬಹಳಷ್ಟು ಮಂದಿ ಬರ್ತಾರೆ, ಪ್ರಾಪರ್ಟಿ ಮಾರಬೇಕು ಇಲ್ಲಾಂದ್ರೆ ಪ್ರಾಪರ್ಟಿ ಡಿಸ್ಪ್ಯೂಟ್. ನನ್ನ ಹತ್ರನೇ ಇರೋದು ಒಂದು case. One brother is fighting that he wants to save his agriculture land. The other brother is fighting that he wants to make it N A and sell it. ಯಾಕೆ ಎನ್ ಎ ಮಾಡಿ ಸೆಲ್ ಮಾಡ್ತಾ ಇದ್ದಾರೆ ಅವರು? Because ನೀವು ಆಬ್ವಿಯಸ್ಲಿ ಒಂದ್ ರಿಸಾರ್ಟ್ ಕಟ್ಲಿಕ್ಕೆ ಹೋದ್ರೆ ನಿಮ್ ದುಡ್ಡು ಜಾಸ್ತಿ ಸಿಗತ್ತೆ. ಬಟ್ ಇದು ಯಾರು ವಿಚಾರ ಮಾಡ್ತಾ ಇಲ್ಲ ದಟ್ ನಮ್ ತಿನ್ಲಿಕ್ಕೇನು ಇರಲ್ಲ, ನಾವೇ ಬೇರೆಯವ್ರ ಕಡೆ ಕೇಳ್ಬೇಕಾಗತ್ತೆ, ಏನಾದ್ರೂ ಎಕ್ಸ್ಪೋರ್ಟ್ ಮಾಡಿ ನಮ್ಗೆ ಏನಾದ್ರೂ ಕೊಡಿ ಅಂತ, right? If you go to ladies also, ಈಗ ಮ್ಯಾಮ್ ಲೇಡೀಸ್ ಬಗ್ಗೆನೂ ಅಂದ್ರು, there are so many ladies who have got married from Dandeli. We have multiple cases, multiple cases saying that I don't want to go back because he makes me work in the field. ಅವ್ರು ನಂಗೆ ಹೋಗಿ ಕೆಲಸ ಮಾಡಿಸ್ತಾರೆ, I don't want to go back, I want divorce madam, divorce ಮಾಡ್ಕೊಟ್ಬಿಡ್ರಿ. ಯಾಕೆ ಅಂದ್ರೆ ನಾ ಇಲ್ಲಿ ಪಾತ್ರೆ ತೊಳ್ಕೊತಿರ್ತೇನೆ ಬೇರೆಯವ್ರ ಮನ್ಯಾಗ, ಬಟ್ ಅವ್ ಅಲ್ಲಿ ಹೋಗಿ ಫೀಲ್ಡ್ನಾಗ ಕೆಲಸ ಮಾಡ್ಬೇಕು, ಅದ್ ನನ್ಗೆ ಆಗಲ್ಲ ಮೇಡಮ್. What logic? ಹಾ, what logic in it? ನಮ್ ಮನೆ ಇದ್ರೆ ನಾವು ಪೂರ್ತಿ ಕ್ಲೀನ್ ಮಾಡ್ತೀವಿ, ರೈಟ್? ಮನೆ ಸ್ವಚ್ಛದಾಗಿರ್ತೀವಿ ಅಲ್ಲ ನಾವು. ಅದೇ ಅದು ನಮ್ ಮನೆ ಗತೆನೆ ಅಲ್ಲ. One property which is our asset, ಅದನ್ನು ನಾವೇ ಪ್ರೊಟೆಕ್ಟ್ ಮಾಡ್ಬೇಕು, ನಾವೇ ಬೆಳಿಬೇಕು, ನಾವೇ ಅದರ ವೆಲ್ ಬೀಯಿಂಗ್ ನೋಡ್ಬೇಕು. ಅದು ಯಾರು ವಿಚಾರ ಮಾಡಲ್ಲ. So I am very happy that this organization has taken up this decision ಅವ್ರು ಇದರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು. ಈಗ ನಿಮ್ಗೆ ಯಾಕೆ, ವೈ ಫಾರ್ you? Because ನೀವು ಹೋಗಿ, ನೀವು ಮುಂದೋಗಿ ಟೀಚರ್ಸ್ ಆಗ್ತೀರಾ, ರೈಟ್? ನೀವು ಹೋಗಿ ಬೇರೆ ಮಕ್ಕಳಿಗೆ, ಬೇರೆ ಅವ್ರಿಗೆ ತಿಳಿಸ್ಕೊಡ್ಬೇಕು why agriculture is important, why farming is important, why the field is important for our benefit. At least ನಮ್ಗಾದ್ರೂ ಹೊಟ್ಟೆಗೆ ತಿನ್ಲಿಕ್ಕೆ ಏನಾದ್ರೂ ಇರ್ಬೇಕಲ್ಲ. We need something to eat. That's why agriculture is important. Okay, thank you.